ಇದು ಸಿ ಸಿ ಬಿಗೆ ಇದು ಬಹಳ ವರ್ಷಗಳಿಂದ ಒಂದು ಇದ್ದಂಥ ಒಂದು ಬೇಡಿಕೆ ಅಂತ ಹೇಳೋದಿಲ್ಲ, ಆದರೆ ಒಂದು ಕಾನೂನಾತ್ಮಕ ಒಂದು ಬೇಕಾಗಿರ್ತಕ್ಕಂಥ ಒಂದು ಅಂಶ ಆಗಿತ್ತು. ಕೆಲವೊಂದು ಸಿ ಸಿ ಬಿಯ ಪ್ರಕರಣಗಳು ನ್ಯಾಯಾಲಯದಲ್ಲಿ ಕೂಡ ಚಾಲೆಂಜ್ ಆಗಿದ್ವು. ಅವರಿಗೆ ಈ ರೀತಿ ಚಾರ್ಜ್ ಶೀಟನ್ನು ಹಾಕ್ತಕ್ಕಂತಹ ಪವರ್ಸ್ ಇಲ್ಲ ಅಂತ ಹೇಳಿ, ಬಟ್ ಅದು ನ್ಯಾಯಾಲಯದಲ್ಲಿ ಈಗಲೂ ಕೂಡ ನಡೀತಾ ಇದೆ. ಕೆಲವು ಆದೇಶಗಳು ನಮ್ಮ ಪರವಾಗಿ ನಮ್ಮ ಪರವಾಗಿಯೇ ಬಂದಿದ್ದಾವೆ. ಆದರೆ ಇದಕ್ಕೆ ಒಂದು ಸಂಪೂರ್ಣವಾದಂಥ ಒಂದು ತಿಲಾಂಜಲಿ ನೀಡಲಿಕ್ಕೋಸ್ಕರ ಈಗ C C B has been declared as a as a police station. It has police station powers having the jurisdiction of entire Bangalore city. One P I ಅಂದರೆ ಪೊಲೀಸ್ ಇನ್ಸ್ಪೆಕ್ಟರ್ ದರ್ಜೆ ಅಧಿಕಾರಿ ಇದರ ಎಸ್ ಎಚ್ ಒ ಆಗಿರ್ತಾರೆ. ಇವರು ಈ ಸಿ ಸಿ ಬಿಗೆ ಪ್ರಮುಖವಾಗಿ ವಹಿಸ್ತಕ್ಕಂಥ ಯಾವುದೇ ವಿಚಾರಣೆಗಳು ಸರ್ಕಾರದಿಂದ ಇರ್ಬೋದು, ಅಥವಾ ಡಿ ಜಿ ಅವರಿಂದ ಇರ್ಬೋದು, ಅಥವಾ ಕಮಿಷನರ್ ಅವರಿಂದ ಇರ್ಬೋದು, ಅಥವಾ ಯಾವುದೇ ನ್ಯಾಯಾಲಯಗಳಿಂದ ಬರ್ತಕ್ಕಂಥ ಯಾವುದೇ ವಿಚಾರಣೆಯಲ್ಲಿ ಕಾನೂನಾತ್ಮಕವಾಗಿ ಕಾಗ್ನಿಸಿಬಲ್ ಅಫೆನ್ಸ್ ಕಂಡು ಬಂದಾಗ ಆ ಒಂದು ಪ್ರಕರಣಗಳನ್ನು ದಾಖಲು ಮಾಡ್ತಕ್ಕಂತಹ ಅಧಿಕಾರವನ್ನು ಅವರಿಗೆ ಕೊಡಲಾಗಿದೆ. ಜೊತೆಗೆ ಬಹುಮುಖ್ಯವಾಗಿ ಈ ಸಿ ಸಿ ಬಿಯವರು ತನಿಖೆ ಮಾಡ್ತಕ್ಕಂತಹ ಪ್ರಕರಣಗಳೇನಿದೆ ಅವುಗಳ ಅಂತಿಮ ವರದಿಯನ್ನು ನ್ಯಾಯಾಲಯಗಳಲ್ಲಿ ಸಲ್ಲಿಸಲಿಕ್ಕೆ ಕೂಡ ಅವರಿಗೆ, ಅಂದರೆ ಯಾವುದು ರೆಫರ್ಡ್ ಕೇಸಸ್ ಆಗಿರುತ್ತೆ ಸಿ ಸಿ ಬಿಗೆ, ಅವುಗಳನ್ನು ಕೂಡ ವಿಚಾರಣೆ ಸಾರಿ ತನಿಖೆ ಮಾಡಿ ನ್ಯಾಯಾಲಯದಲ್ಲಿ ಅವುಗಳ ಅಂತಿಮ ವರದಿಯನ್ನು ಸಲ್ಲಿಸಲಿಕ್ಕೆ ಕೂಡ ಈ ನೋಟಿಫಿಕೇಷನಲ್ಲಿ ಅವಕಾಶವನ್ನು ಮಾಡಿಕೊಡಲಾಗಿದೆ. ಮುಂದಿನ ದಿವಸಗಳಲ್ಲಿ ಇದನ್ನು ನಾವು ಚಾಲನೆ ತರ್ತೇವೆ.